ನಮಸ್ಕಾರ ಸ್ನೇಹಿತರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಿರೋ, ಆಸ್ಟ್ರೇಲಿಯಾದಿಂದ ಮಿಡಲ್ ಈಸ್ಟ್ ತನಕ ಎಲ್ಲ ಕಡೆ ಚರ್ಚೆ ಆಗ್ತಿರೋ Netravathi ಕೇಸ್ಗೆ ಈಗ ಊಹೆಗೂ ಮೀರಿದ ಟ್ವಿಸ್ಟ್ ಸಿಗ್ತಾ ಇದೆ. ಎಲ್ಲವೂ ಆರೋಪ ಮಾಡಿದವರಿಗೆ ತಿರುಗು ಬಾಣ ಆಗ್ತಾ ಇದೆಯಾ ಅನ್ನೋ ರೀತಿ ಘಟನೆಗಳಾಗ್ತವೆ. ಈ ಕೇಸ್ನ ಆರಂಭದಿಂದಲೂ ನಾವು ಹೋರಾಟಗಾರರು ಅಂತ ಯಾರು ಕರ್ಕೊಳ್ತಾ ಇದ್ರು ಅವರಿಗೆ ಕಾನೂನಿನ ಕುಣಿಕೆ ಸುತ್ತುಕೊಳ್ತಾ ಇದೆ. ಒಂದು ಕೊಲೆ ಆರೋಪ ಅಂತ ಶುರು ಮಾಡಿ, ಆಮೇಲೆ ಒಂದು 4-5 ಅಂತ ಹೇಳಿ, ಆಮೇಲೆ ಡಜನ್ ಅಂತ ಹೇಳಿ, ಆಮೇಲೆ ನೂರಾರು ಕೊಲೆ ಆರೋಪವನ್ನ ಪರ್ಟಿಕ್ಯುಲರ್ ವ್ಯಕ್ತಿಗಳ ಗುಂಪಿನ ಮೇಲೆ ಮಾಡಿ ದೊಡ್ಡ ಪ್ರಮಾಣದಲ್ಲಿ ಇದರಲ್ಲಿ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದ ಇಬ್ಬರು ವ್ಯಕ್ತಿಗಳ ವಿರುದ್ಧ ಕಾನೂನಿನ ಪ್ರಯೋಗ ಆಗ್ತಾ ಇದೆ. ಮೊದಲಿಗೆ ಈ ಪ್ರಕರಣದಲ್ಲಿ ಜೋರಾಗಿ ಕೇಳಿಬಂದಿದ್ದ ಹೆಸರು Mahesh Shetty Timarodi. ಅವ್ರನ್ನ ಪ್ರಕರಣವೊಂದರಲ್ಲಿ ರಾಜ್ಯ ಸರ್ಕಾರ ಅರೆಸ್ಟ್ ಮಾಡಿದೆ. ಎರಡನೇದು, ನಿರ್ದಿಷ್ಟ ಧಾರ್ಮಿಕ ಸ್ಥಳದ ಬಗ್ಗೆ ಮತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ವಿಡಿಯೋಗಳನ್ನು ಹರಿದಾಡಿ, ಅಂದರೆ ಆಧಾರರಹಿತ ವಿಡಿಯೋಗಳನ್ನು ಹರಿದಾಡಿ ಅಪಪ್ರಚಾರ ಮಾಡಿದ ಆರೋಪದ ಮೇಲೆ ಸಮೀರ್ ಅನ್ನೋ ವ್ಯಕ್ತಿಯನ್ನ ಕೂಡ ಈಗ ಅವರ ಸುತ್ತಲೂ ಕಾನೂನಿನ ಕುಣಿಕೆ ಸುತ್ತುಕೊಳ್ತಾ ಇದೆ. Youtube ನಲ್ಲಿ ಪ್ರೊಪಗ್ಯಾಂಡಾ ಮಾಡೋಕೆ ವಿದೇಶಗಳಿಂದೆಲ್ಲ ಪೇಮೆಂಟ್ ಆಗ್ತಿದೆ, ಇಡಿ ತನಿಖೆ ಆಗಬೇಕು ಅಂತ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ದೂರು ಕೊಟ್ಟ ಬೆನ್ನಲ್ಲೇ, ಸಂಸದರೊಬ್ಬರು ದೂರು ಕೊಟ್ಟ ಬೆನ್ನಲ್ಲೇ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಬಂಧಿಸ್ತೀವಿ ಅಂತ ರಾಜ್ಯದ ಗೃಹ ಸಚಿವರು ಮಾತನಾಡಿದ ಹೊತ್ತಲ್ಲೇ ಈ ಎಲ್ಲ ಬೆಳವಣಿಗೆಗಳು ಫಾಸ್ಟಾಗಿ ಆಗ್ತಿದಾವೆ. ಹಾಗಿದ್ರೆ ಈ ಕೇಸ್ನಲ್ಲಿ ಈಗ ಏನಾಗಿದೆ, ಇವರ ಹಿಂದೆ ಯಾಕೆ ಪೊಲೀಸರು ಈಗ ಹೋಗಿದ್ದಾರೆ, ಸದ್ಯ ಪ್ರಕರಣ ಮುಂದೆ ಹೇಗೆ ತಿರುಗಬಹುದು, ಇದರ ಬಗ್ಗೆ ಕ್ವಿಕ್ ಆಗಿ ಅಪ್ಡೇಟ್ ತಗೊಂಡ್ಬಿಡೋಣ ಈ ವರದಿಯಲ್ಲಿ ಸ್ನೇಹಿತರೆ. ಮೊದಲಿಗೆ Mahesh Shetty Timarodi ಅವರ ವಿಚಾರಕ್ಕೆ ಬಂದಾಗ ಇಂಟ್ರೆಸ್ಟಿಂಗ್ ಇದೆ ಇದು. ಈ ಪ್ರಕರಣ ಮೊದಲಿಂದ ಗಮನಿಸ್ತಿರೋರಿಗೆ ಈ ಹೆಸರು ಅಪರಿಚಿತ ಅಲ್ಲ. ಇವ್ರ ಬಗ್ಗೆ ಮೊನ್ನೆ ಸದನದಲ್ಲೂ ಕೂಡ ಚರ್ಚೆಯಾಗಿತ್ತು. ರಾಜ್ಯದ ಸಿಎಂ ವಿರುದ್ಧ ಈ ವ್ಯಕ್ತಿ 24 ಜನರನ್ನ ಹತ್ಯೆ ಮಾಡಿದ ಆರೋಪ ಮಾಡಿದ್ದಾರೆ ಅಂತ ವಿಪಕ್ಷಗಳು ಟೀಕೆ ಮಾಡಿದ್ವು. ಆದ್ರೆ ಅದಾದ್ಮೇಲೆ ವಿಡಿಯೋ ಬಂತು, ಇವರು ಬಿಜೆಪಿ ಶಾಸಕ ಹರೀಶ್ ಪೂಂಜಾ ಕೊಟ್ಟಿದ್ದ ಹೇಳಿಕೆಯನ್ನ ಕೋಟ್ ಮಾಡಿ ಅದನ್ನ ಹೇಳಿದ್ ನಾನು ಅಂತ ಹೇಳಿ ಆ ವಿಡಿಯೋ ಕೂಡ ಬಂತು. ಆಮೇಲೆ ಫುಲ್ ವಿಡಿಯೋ ಅವರು ಕೂಡ ಅದನ್ನ ಸಮಜಾಯಿಷಿ ಕೊಟ್ಟರು. ಆದ್ರೆ ಆ ಟೈಮ್ನಲ್ಲಿ ಇವ್ರನ್ನ ಬಂಧಿಸ್ತೀವಿ ಅಂತ ಗೃಹ ಮಂತ್ರಿ Parameshwar ಕೂಡ ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ಸಮರ್ಥನೆ ಕೊಡೋ ಟೈಮ್ನಲ್ಲಿ ನಾನು ಅವ್ರು ಕೊಟ್ಟಿದ್ದ ಹೇಳಿಕೆಯನ್ನು ಅಷ್ಟೇ ಹೇಳಿದ್ದು ಅಂತ ಹೇಳ್ತಾ ಹೇಳ್ತಾ ನನ್ನನ್ನು ಮುಟ್ಟಿದ್ರೆ ಸರ್ಕಾರ ಉರುಳುತ್ತೆ ಅನ್ನೋ ರೀತಿಯಲ್ಲಿ ತಿಮರೋಡಿ ಒಂದಷ್ಟು ಪದಗಳನ್ನು ಬಳಕೆ ಮಾಡಿದ್ರು. ಸರ್ಕಾರಕ್ಕೂ ಧಮಕಿ ಹಾಕಿದ ಥರ ಇತ್ತು ಅದು. ಬಟ್ Parameshwar ಏನು ಹೇಳಿದ್ರು, ತನಿಖೆ ನಡೀತಾ ಇದೆ ಇರಿ, ಇಂಥ ವ್ಯಕ್ತಿಗಳನ್ನ ಬಹಳ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡೋದು ಬೇಡ, ಅಷ್ಟು ಮಾತ್ರ ಅಲ್ಲ, ಇಂಥವರು ಸಮಾಜದಲ್ಲಿ ಅಡ್ಡಾಡೋಕೆ ಸಾಧ್ಯವಿಲ್ಲ, ಕಾನೂನು ಪ್ರಕಾರ ಕ್ರಮ ತಗೋತೀವಿ, ಅದಕ್ಕಾಗಿ ಕಾನೂನು ಇರೋದು ಅನ್ನೋ ಕಠಿಣ ಶಬ್ದಗಳನ್ನು ಬಳಸಿ Parameshwar ವಾರ್ನಿಂಗ್ ಕೊಟ್ಟರು, ಹೋಮ್ ಮಿನಿಸ್ಟರ್. ಇದರ ಬೆನ್ನಲ್ಲೇ ತಿಮರೋಡಿ ಬಂಧನ ಆಗಿದೆ. ಉಡುಪಿಯ ಬ್ರಹ್ಮಾವರ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ವಶಕ್ಕೆ ಪಡೆದು ಅರೆಸ್ಟ್ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದರೆ ಅರೆಸ್ಟ್ ಮಾಡಿರೋದು ಸದ್ಯ ನಡೀತಿರೋ ಈ ಕೇಸ್ನಲ್ಲಿ ಅಲ್ಲ, ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ BL Santosh ವಿರುದ್ಧ ತಿಮರೋಡಿ ಅವಹೇಳನಕಾರಿಯಾಗಿ ಬೈದಿದ್ದಾರೆ ಅಂತ ಬಿಜೆಪಿ ಕಡೆಯಿಂದ ದೂರು ದಾಖಲಾಗಿತ್ತು. ಉಡುಪಿಯ ಬಿಜೆಪಿ ಮುಖಂಡರು ಬ್ರಹ್ಮಾವರದಲ್ಲಿ ದೂರು ಕೊಟ್ಟಿದ್ರು.
ಆ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆ ಕರೆದಿದ್ರು. 2 ಸಲ ನೋಟಿಸ್ ಇಶ್ಯೂ ಮಾಡಿದ್ರು ವಿಚಾರಣೆಗೆ. ಕೊನೆಯದಾಗಿ ಬುಧವಾರ ನೋಟಿಸ್ ಕೊಡಲಾಗಿತ್ತು. ಜಾಮೀನು ರಹಿತ ವಾರೆಂಟ್ ಕೂಡ ಜಾರಿಯಾಗಿತ್ತು. ಗುರುವಾರ ಬೆಳಗ್ಗೆ 9 ಗಂಟೆಯೊಳಗೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೊಡಲಾಗಿತ್ತು. ಆದರೆ ಆ ನೋಟಿಸ್ಗೆ 15 ದಿನಗಳ ಒಳಗೆ ಹಾಜರಾಗ್ತೀನಿ ಅಂತ ತಿಮರೋಡಿ ಆನ್ಸರ್ ಮಾಡಿದ್ರು. ಪೊಲೀಸರು ಕೊಟ್ಟ ನೋಟಿಸ್ನಲ್ಲೇ ಉತ್ತರಿಸಿ ಸೈನ್ ಮಾಡಿದ್ರು. ಆದರೆ ಉಡುಪಿ ಪೊಲೀಸರು Mahesh Shetty Timarodi ಪುನರಾವರ್ತಿತ ಆರೋಪಿ, ರಿಪೀಟ್ ಅಫೆಂಡರ್ ಅಂತ ಹೇಳಿ ಪರಿಗಣಿಸಿ ಅವರ ನಿವಾಸಕ್ಕೆ ಬಂದು ಅರೆಸ್ಟ್ ಮಾಡಿದ್ದಾರೆ. ತಿಮರೋಡಿ ಅವರನ್ನ ಬಂಧಿಸುವಾಗ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಅವರ ಬೆಂಬಲಿಗರು ಗದ್ದಲ ಕೂಡ ಮಾಡಿದ್ದಾರೆ. ಆದರೂ ಕೂಡ ಪೊಲೀಸರು ನಿಷೇಧಾಜ್ಞೆ ಜಾರಿ ಮಾಡಿ ಸೂಕ್ತ ಭದ್ರತೆಯೊಂದಿಗೆ ಹೊತ್ಕೊಂಡು ಹೋಗಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಉಡುಪಿ ಜಿಲ್ಲಾ Police ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್, ತಿಮರೋಡಿಗೆ ಎರಡೆರಡು ಬಾರಿ ನೋಟಿಸ್ ಕೊಡಲಾಗಿತ್ತು, ಸರಿಯಾಗಿ ಉತ್ತರ ಕೊಡದೇ ಇರೋದ್ರಿಂದ ಅವ್ರನ್ನ ವಶಕ್ಕೆ ಪಡೆಯಲಾಗಿದೆ ಅಂತ ಹೇಳಿದ್ದಾರೆ. ಅದಾದ್ಮೇಲೆ ಅವ್ರನ್ನ ಕಾನೂನು ಪ್ರಕಾರ ಬಂಧನಕ್ಕೂ ಒಳಪಡಿಸಲಾಗಿದೆ, ಅರೆಸ್ಟ್ ಕೂಡ ಮಾಡಲಾಗಿದೆ. ಈ ಅರೆಸ್ಟ್ ಬಗ್ಗೆ ತಿಮರೋಡಿ ರೋಷಾವೇಶದಿಂದ ಮಾತನಾಡಿದ್ದಾರೆ. ನನ್ನ ಜೀವಕ್ಕೆ ಏನಾದರೂ ಆದರೆ ಸರ್ಕಾರ ಕಾರಣ, ಜೊತೆಗೆ ಬಿಜೆಪಿನೂ ಕಾರಣ ಅಂತ ಹೇಳಿದ್ದಾರೆ. ಆ ಮೂಲಕ ರಾಜ್ಯದಲ್ಲಿರೋ ಎರಡು ಎದುರಾಳಿ ಬಡಿದಾಡೋ ಪಕ್ಷಗಳು ಕಾಂಗ್ರೆಸ್, ಬಿಜೆಪಿ ಅವರಿಬ್ಬರು ಸೇರಿ ನನ್ನ ಸಿಕ್ಕಾಕ್ಸ್ತಿದ್ದಾರೆ ಅನ್ನೋ ಥರದಲ್ಲಿ ಇವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನು ಅಂತ ಹೇಳಿದ್ರೆ, ಸರ್ಕಾರ ಇದ್ರ ಬಗ್ಗೆ ಕಠಿಣ ನಿರ್ಧಾರಕ್ಕೆ ರೆಡಿಯಾಗಿತ್ತು ಅಂತ ಇಲ್ಲಿ ಕಾಣುತ್ತೆ ಇಲ್ಲಿ. ಯಾಕಂದ್ರೆ ಹೋಮ್ ಮಿನಿಸ್ಟರ್, Police ಇಲಾಖೆಯ ಬಾಸ್ ಹೋಮ್ ಮಿನಿಸ್ಟರ್ ಎಂಥ ಕಠಿಣ ಶಬ್ದ ಬಳಸಿ ಹೇಳಿದ್ರು ಅಂತ ನಿಮಗೆ ಹೇಳಿದ್ವಿ ನಾವು. ಈಗ DCM DK ಏನು ಹೇಳಿದ್ರು ಅಂತ ಕೂಡ ನೋಡಿ. ಯಾರಿಗೆ ಯಾವ ರೀತಿಯ ಕಾನೂನು ಪ್ರಯೋಗಿಸಬೇಕೋ ಆ ಕೆಲಸವನ್ನು ನಮ್ಮ ಗೃಹ ಸಚಿವರು ಮಾಡ್ತಾರೆ, ಅದ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಒಂದು 3-4 ದಿನ ವೆಯ್ಟ್ ಮಾಡಿ ಅಂತ ವಿಪಕ್ಷಗಳು ಗಲಾಟೆ ಮಾಡಿದಾಗ ಸದನದಲ್ಲಿ ಆ ರೀತಿ ಆಶ್ವಾಸನೆ ಕೊಟ್ಟಿದ್ರು. ಈಗ ಫೈನಲಿ ಸಿದ್ದು ಸರ್ಕಾರ ತಿಮರೋಡಿಯನ್ನ ಅರೆಸ್ಟ್ ಮಾಡಿದೆ. ಅಷ್ಟೇ ಅಲ್ಲ, ನೀವು ಗಮನಿಸಿರ್ಬೋದು, ಕೆಲವೇ ದಿನಗಳ ಹಿಂದೆ DK ಒಂದು ಇಂಟ್ರೆಸ್ಟಿಂಗ್ ಹೇಳಿಕೆ ಕೊಟ್ಟಿದ್ರು. ಈ ಪ್ರಕರಣದ ಹಿಂದೆ ಷಡ್ಯಂತ್ರ ಇದೆ ಅಂತ DK Shivakumar ಹೇಳಿದರು. ಇದು ಯಾವಾಗಾಯಿತು? ಸರ್ಕಾರ ಕೂಡ ಸುಮ್ಮನೆ ಇತ್ತು. ಆದರೆ SIT ರಚನೆಯಾಗಿ SIT ಅವರು ತೋರಿಸಿದ ಕಡೆಲೆಲ್ಲ ಗುಂಡಿ ತೆಗೆದು ನೋಡಿ, ಆಮೇಲೆ ಕೇಸ್ನ ಸ್ವಲ್ಪ ಡೀಟೇಲ್ ಆಗಿ ಅವರು ಇನ್ವೆಸ್ಟಿಗೇಟ್ ಮಾಡೋಕೆ ಶುರು ಮಾಡಿದ್ಮೇಲೆ ಸರ್ಕಾರಕ್ಕೂ ಇನ್ಪುಟ್ಸ್ ಬರ್ತಾ ಇರುತ್ತಲ್ಲ ಪೊಲೀಸರಿಂದ. SIT ತನಿಖೆ ಒಂದು ವಾರ 10 ದಿನ ಕಳೆದ ಮೇಲೆ ಸರ್ಕಾರದ ಟೋನ್ನಲ್ಲಿ ಬದಲಾವಣೆ ಇದೆಲ್ಲ ಕಾಣಿಸೋಕೆ ಶುರುವಾಗಿದ್ದು. DK ಏನು ಹೇಳಿದರು, ಇದೆಲ್ಲದರ ಹಿಂದೆ ಒಂದು ಷಡ್ಯಂತ್ರ ಇದೆ ಅಂತ ಹೇಳಿದ್ರು. ಯಾರದ್ದು ಅಂತ ನಾನು ಹೇಳಲ್ಲ ಈಗಲೇ, ಆದರೆ ಕಪ್ಪು ಚುಕ್ಕೆ ತರಬೇಕು ಅಂತ ಚೆನ್ನಾಗಿ ಪ್ಲಾನ್ ಮಾಡಿ ಸ್ಟ್ರಾಟಜಿ ಮಾಡಿದ್ದಾರೆ ಅಂತ DK Shivakumar ಹೇಳಿದ್ರು. ಯಾರನ್ನೋ ತೇಜೋವಧೆ ಮಾಡೋಕೆ, ನೂರಾರು ವರ್ಷ ಸಾವಿರಾರು ವರ್ಷದ ಪರಂಪರೆಯನ್ನು ಹಾಳು ಮಾಡೋಕೆ ಹೊರಟಿದ್ದಾರೆ. ಅವನ್ ಯಾರೋ ಮುಸುಕುದಾರಿ ಹೇಳಿಕೆ ಕೊಟ್ಟಿದ್ದಾನೆ, ತಪ್ಪು ದಾರಿಗೆ ಎಳೆಯೋ ಎಲ್ಲರನ್ನ ನಿರ್ದಾಕ್ಷಿಣ್ಯವಾಗಿ ಕಾನೂನು ಪ್ರಕಾರ ಕ್ರಮ ತಗೊಂಡು ನಮ್ಮ ಮುಖ್ಯಮಂತ್ರಿಗಳು ಕೂಡ ಆದೇಶ ಕೊಟ್ಟಿದ್ದಾರೆ. ಇದೆಲ್ಲ ಖಾಲಿ ಬುಟ್ಟಿ, ಶಬ್ದ ಜಾಸ್ತಿ ಅಷ್ಟೇ, ಹಿಂದೂ ಧರ್ಮ ಅಥವಾ ಯಾವುದೇ ಧರ್ಮದ ಭಾವನೆಗಳಿಗೆ ಧಕ್ಕೆ ಬರಬಾರದು ಅಂತ DK Shivakumar ಹೇಳಿದ್ರು. ಸದನದ ಒಳಗೆ ನಿಂತ್ಕೊಂಡು ಹೇಳಿದ್ರು. ಅಷ್ಟು ಮಾತ್ರ ಅಲ್ಲ, ಆ ಕ್ಷೇತ್ರದಲ್ಲಿ ಅವರು ಅಲ್ಲಿನ ಸಂಸ್ಥೆಗಳು ಕೈಗೊಂಡಿರೋ ಕೆಲಸಗಳು, ಮಾಡಿರೋ ಸೇವೆಗಳ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತು. ನಾವು Karnataka ಸರ್ಕಾರದವರು ಗಟ್ಟಿಯಾಗಿ ಅಂಥ ಸಮಾಜ ಸೇವೆಗಳಿಗೆ ರಕ್ಷಣೆ ಕೊಡೋಕೆ ಕಮಿಟ್ ಆಗಿದ್ದೇವೆ. ಆ ಸಂಸ್ಥೆಯ ಧರ್ಮಾಧಿಕಾರಿಗಳ ಪರಂಪರೆ ಬಗ್ಗೆ ಬಿಜೆಪಿ ಅವರಿಗಿಂತ ನಮಗೆ ಹೆಚ್ಚಿನ ಕಾಳಜಿ ಇದೆ ಅಂತ ಹೇಳಿ DK Shivakumar ಮಾತನಾಡಿದ್ರು.
ಅಲ್ಲದೆ Parameshwar ಮಾತನಾಡಿ, ಆರೋಪ ಬಂದರೆ ಸತ್ಯ ಶೋಧನೆ ಆಗಬೇಕು, ಇದಕ್ಕೊಂದು ಅಂತ್ಯ ಹಾಡಬೇಕು, ಅಂತ್ಯ ಹಾಡ್ತೀವಿ ಇದಕ್ಕೆ ಅಂತ ಅದೇ ಭಾಷೆಯಲ್ಲಿ ಹೇಳಿದ್ರು. ಮುಂದೆ ಕಾದಿದೆ ಅನ್ನೋ ರೀತಿಯಲ್ಲೇ ಇತ್ತು ಎಲ್ಲರ ಮಾತು ಕೂಡ. ಅದರ ಬೆನ್ನಲ್ಲೇ ಈ ಕೇಸಲ್ಲಿ ಒಂದು ಕಡೆ ಗುರುತಿಸಿಕೊಂಡಿದ್ದ, ಆ ಗುಂಪಲ್ಲಿ ಮುಂಚೂಣಿ ಮುಖವಾಗಿ ಕಾಣಿಸ್ಕೊಳ್ತಾ ಇದ್ದ ವ್ಯಕ್ತಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಇನ್ನು ಎರಡನೇದು, ಸಮೀರ್ MD ಅನ್ನೋ ವ್ಯಕ್ತಿಯ ವಿರುದ್ಧವೂ ಕಾನೂನಿನ ಬಲೆಯನ್ನು ಬೀಸಲಾಗಿದೆ. ಇವರು ವಿಡಿಯೋ ಮಾಡಿ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ ಅನ್ನೋ ಆರೋಪ ಇವ್ರ ಮೇಲಿತ್ತು. ಬಳ್ಳಾರಿ ಮೂಲದ ಈ ವ್ಯಕ್ತಿ ಕೆಲ ವರ್ಷಗಳಿಂದ ಬೆಂಗಳೂರಿನಲ್ಲಿ ತಾಯಿಯೊಂದಿಗೆ ವಾಸವಾಗಿದ್ರಂತೆ. ಅದಾದ್ಮೇಲೆ ಫೆಬ್ರವರಿ 27, 2025ರಂದು ಒಂದು ವಿಡಿಯೋವನ್ನ AI ಎಲ್ಲ ಬಳಸಿ ಒಂದಷ್ಟು ದೃಶ್ಯಗಳನ್ನು ಚಿತ್ರಿಸಲಾಗಿದ್ದ ವಿಡಿಯೋವನ್ನ ಇವರು ಹರಿಬಿಟ್ಟಿದ್ರು. ಅಲ್ಲಿ ಕೆಲ ವ್ಯಕ್ತಿಗಳನ್ನ ಪರೋಕ್ಷವಾಗಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸೋ ಪ್ರಯತ್ನ ಆಗ್ತಿದೆ ಅನ್ನೋ ಆರೋಪ ಬಂತು. ಅದು ತೀವ್ರ ಚರ್ಚೆಗೆ ಕಾರಣ ಆಗಿ ಕಾನೂನು ಸಮರಕ್ಕೆ ಕಾರಣ ಆಗಿತ್ತು. ಅದಾದಮೇಲೆ ಮತ್ತೊಂದು ಸಾಕ್ಷ್ಯನಾಶ ಹೆಸರಿನ ವಿಡಿಯೋವನ್ನು ಕೂಡ ಮಾಡಿದ್ರು. ಅದು ಕೂಡ ಲಕ್ಷಾಂತರ ಜನರನ್ನ ಏನು ಹಿಂಗೆಲ್ಲ ನಡೀತಾ ಇದೆಯಾ ನಮ್ಮ ರಾಜ್ಯದಲ್ಲಿ ಹಾಗಾದರೆ ಅನ್ನೋ ಆತಂಕಕ್ಕೆ ದೂಡಿತ್ತು. ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಇದಾದಮೇಲೆ ಜುಲೈ 12ನೇ ತಾರೀಕು Netravathi ತಟದಲ್ಲಿ ಆ ಧಾರ್ಮಿಕ ಸ್ಥಳದ ಹೆಸರನ್ನು ಹೇಳಿಕೊಂಡು ಮತ್ತೆ ವಿಡಿಯೋ ಮಾಡಿದ್ರು. ಇದರ ವಿರುದ್ಧ ಕೆಲವರು Police ಸ್ಟೇಷನ್ ಮೆಟ್ಟಿಲೇರಿದ್ರು ಕೂಡ. ಅಲ್ಲಿ ಭಾರತೀಯ ನ್ಯಾಯ ಸಂಹಿತೆ 2023ರ ಸೆಕ್ಷನ್ 192 ಪ್ರಕಾರ ಸುಳ್ಳು ಮಾಹಿತಿ ಕೊಡುವುದು, ಸೆಕ್ಷನ್ 194 ಪ್ರಕಾರ ಧರ್ಮ ಹಾಗೂ ಭಾಷೆಗಳ ನಡುವೆ ದ್ವೇಷ ಬಿತ್ತೋದು, ಸೆಕ್ಷನ್ 240 ಮೋಸ ಮತ್ತು ತಪ್ಪು ವಿಚಾರಗಳ ಪ್ರಸಾರ, ಧಾರ್ಮಿಕ ಭಾವನೆಗಳಿಗೆ ಅಪಮಾನ, ದ್ವೇಷ ಹುಟ್ಟಿಸೋ ಸುಳ್ಳು ಪ್ರಕಟಣೆ, ಮಾನಹಾನಿ ಅಪರಾಧ ಮಾಡೋಕೆ ಷಡ್ಯಂತ್ರ, ಮೋಸದಿಂದ ಮಾಹಿತಿ ಪ್ರಸಾರ, ಸಾರ್ವಜನಿಕ ಶಾಂತಿಗೆ ಹಾನಿ ಮಾಡಿದ ಆರೋಪ ಎಲ್ಲ ಮಾಡಿದ್ರು. ಸಮಾಜದಲ್ಲಿ ದ್ವೇಷ, ಅಶಾಂತಿ ಮತ್ತು ಅಶ್ರದ್ಧೆ ಉಂಟು ಮಾಡುವ ಕೃತ್ಯಗಳಿಗೆ ತಕ್ಕ ಕಾನೂನು ಕ್ರಮ ತಗೊಂಡು ಕಠಿಣ ಶಿಕ್ಷೆ ಕೊಡಬೇಕು ಅಂತ ದೂರುದಾರರು ಮನವಿ ಮಾಡಿದ್ರು. ಇದ್ರ ಜೊತೆಗೆ ಈ ಸಮೀರ್ ವಿರುದ್ಧ ಸುಮೋಟೋ ಕೇಸ್ ಕೂಡ ದಾಖಲಾಗಿತ್ತು. ಧಾರ್ಮಿಕ ಕ್ಷೇತ್ರದ ಕುರಿತು AI technology ಬಳಸಿ ವಿಡಿಯೋ ಮಾಡಿ ಅವಹೇಳನ ಮಾಡಿದ್ದಾರೆ, ಸಾವಿರಾರು ಜನರನ್ನ ಅತ್ಯಾಚಾರ ಕೊಲೆ ಮಾಡಲಾಗಿದೆ ಅಂಥೇಳಿ ಆಧಾರರಹಿತವಾಗಿ ಆರೋಪಗಳನ್ನು ಮಾಡಿದ್ದಾರೆ. ಇದನ್ನು ಕೇಳಿದರೆ ನಿಮ್ಮ ರಕ್ತ ಕುದಿತಾ ಇಲ್ವಾ? Karnataka ದ ಮೂಲೆ ಮೂಲೆಯಲ್ಲಿರೋರು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕು ಅಂಥೇಳಿ ಜನರನ್ನ ಪ್ರಚೋದನೆಗೆ ಕರೆ ಕೊಟ್ಟರು. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು ಅಂತ ಹೇಳಿ ಕುಮ್ಮಕ್ಕು ಕೊಟ್ಟರು. ಈ ರೀತಿ ಸ್ಟೋರಿಯನ್ನು ಹೇಳಿ ಎಲ್ಲ ಅಂಶಗಳ ಆಧಾರದ ಮೇಲೆ ಕೇಸ್ ಆಗಿದೆ ಅಂತ ಹೇಳಿ ಪೊಲೀಸರು ಸೋಮೋಟೋ ಕೇಸ್ ಹಾಕೊಂಡಿದ್ರು. BNS 240, 192, 3531B ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಸಾರ್ವಜನಿಕ ಕೇಡಿಗೆ ಕಾರಣವಾಗುವ, ಸಾಮಾಜಿಕ ನೆಮ್ಮದಿಯನ್ನು ಹಾಳು ಮಾಡುವ ಉದ್ದೇಶವಿರುವ ಹೇಳಿಕೆ ಕೊಟ್ಟಿರೋ ಆರೋಪ ಇತ್ತು. ಹೀಗಾಗಿ ಇದನ್ನು ಸೀರಿಯಸ್ ಆಗಿ ಪರಿಗಣಿಸಿದ ಪೊಲೀಸರು ಹುಡುಕಾಡ್ತಿದ್ರು. ಆದರೆ ಬಂಧನದ ಭೀತಿ ಬೆನ್ನಲ್ಲೇ ಸಮೀರ್ Court ತಲುಪಿ ಆಗಸ್ಟ್ 19ನೇ ತಾರೀಕೆ DakshinaKannada ಜಿಲ್ಲಾ ನ್ಯಾಯಾಲಯಕ್ಕೆ ಆಂಟಿಸಿಪೇಟರಿ ಬೇಲ್, ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ರು. ಇದರ ನಡುವೆ 21ನೇ ತಾರೀಕು ಪೊಲೀಸರಿಂದ ಹುಡುಕಾಟ ಶುರುವಾಗಿತ್ತು. ಬೆಂಗಳೂರಿನ ಸಮೀರ್ ಮನೆಯಲ್ಲಿ ಪೊಲೀಸರು ಹೋಗಿ ಹುಡುಕಿದ್ರು, ಆದರೆ ಸಿಕ್ಕಿರಲಿಲ್ಲ. ಮೊಬೈಲ್ ಇಟ್ಟು ಬೇರೆ ಕಡೆಗೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಬಂತು. ಮಂಗಳೂರಿನಲ್ಲಿ ಇರಬಹುದು ಅನ್ನೋ ಸುದ್ದಿಗಳು ಹರಿದಾಡಿದ್ವು. ಅದಕ್ಕೆ ಪುಷ್ಟಿ ಕೊಡೋ ಹಾಗೆ ಸಮೀರ್ ಅವರ ಪಕ್ಕದ ಮನೆಯವರು ಕೂಡ ಸಮೀರ್ ನೋಡಿ ತುಂಬಾ ದಿನ ಆಗಿದೆ ಅಂತ ಹೇಳಿದ್ರು. ಆದರೆ ಈಗ Court ಜಾಮೀನು ಕೊಟ್ಟಿದೆ. ಹೀಗಾಗಿ ಸಮೀರ್ MDಗೆ ಸದ್ಯಕ್ಕೆ ರಿಲೀಫ್ ಸಿಕ್ಕಿದೆ, ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಆದರೆ ಕೇಸ್ ಇಲ್ಲಿಗೆ ನಿಲ್ಲೋ ರೀತಿ ಕಾಣಿಸ್ತಾ ಇಲ್ಲ. ಸದ್ಯ ಅಧಿವೇಶನ ಮುಗಿದ ನಂತರ ಈ Netravathi ಫೈಲ್ಸ್ ತನಿಖೆ ಮತ್ತೆ ಸಾಗತ್ತೆ. ಜೊತೆಗೆ ಈ ಪ್ರಕರಣ ಸಂಬಂಧ ಕ್ಷೇತ್ರದ ಪರವಾಗಿ ನಾವು ಹೋರಾಟ ಮಾಡ್ತೀವಿ ಅಂತ ಬಿಜೆಪಿ ನಿರ್ಧಾರ ಮಾಡಿದೆ. ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬೃಹತ್ ಪ್ರತಿಭಟನೆಗೆ ರಾಜ್ಯಾಧ್ಯಕ್ಷ BY Vijayendra ನೇತೃತ್ವದಲ್ಲಿ ಈಗ ಎಲ್ಲ ಘೋಷಣೆಗಳನ್ನು ಮಾಡೋಕೆ ಶುರು ಮಾಡಿದ್ದಾರೆ. ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಹೆಸರಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ವಿಚಾರ ದಿನ ದಿನಕ್ಕೂ ತುಂಬಾ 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 ಸೀರಿಯಸ್ ಆಗ್ತಾ ಇದೆ. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಅಮಿತ್ ಶಾ ಅವರಿಗೆ ಲೆಟರ್ ಬರೆದಿದ್ದಾರೆ, ಹೋಮ್ ಮಿನಿಸ್ಟರ್ ತನಕ ತಗೊಂಡು ಹೋಗಿದ್ದಾರೆ. ಅಕ್ರಮ ಹಣ ವರ್ಗಾವಣೆಯ ಆರೋಪ ಮಾಡಿದ್ದಾರೆ. ಇಡಿ ಬರಬೇಕು, ಇವರ ಹಣಕಾಸಿನ ವ್ಯವಹಾರಗಳನ್ನೆಲ್ಲ ಜಾಲಾಡಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಸೊ ನಿರ್ಣಾಯಕ ಘಟ್ಟದಲ್ಲಿ ಈ ಪ್ರಕರಣ ಇದೆ. ಏನೇ ಅಪ್ಡೇಟ್ಸ್ ಇದ್ರೂ ಕೂಡ, ಏನೇ ವೆರಿಫೈಡ್ ಇನ್ಫಾರ್ಮೇಷನ್ ಇದ್ರೂ ಕೂಡ ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾನೆ ಇರ್ತೀವಿ ಸ್ನೇಹಿತರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.